ಹಾಯ್ ಸ್ನೇಹಿತರೆ, ನಮಸ್ಕಾರ. ಮತ್ತೊಂದು ಇಂಟ್ರೆಸ್ಟಿಂಗ್ ಮ್ಯಾಚ್ನ ಅದರೊಂದು ಪ್ರಿವ್ಯೂವನ್ನು ಕೊಡುವಂಥ ಒಂದು ಸಮಯ ಇದು. ಅದು RCB versus DC match. ಏನು ಗೊತ್ತಾ, ಈ ಮ್ಯಾಚ್ ಒಂಥರ ಧರ್ಮ ಸಂಕಟ ನಮಗೆ. ಒಂದು ಕಡೆ ನಮ್ಮ ರಾಜ್ಯದ ತಂಡ, ಮತ್ತೊಂದು ಕಡೆ ನಮ್ಮ ರಾಜ್ಯದ ಹುಡುಗ ಇರುವಂಥ ಟೀಮ್, ಎರಡೂ ಕೂಡ ಮುಖಾಮುಖಿ ಆಗ್ತಿರುವಂಥ ಸಮಯ. ಸೊ ಆಸ್ ಅ ಟೀಮ್ ನಾವು RCBಗೆ ಸಪೋರ್ಟ್ ಮಾಡ್ತೀವಿ, ಫ್ಯಾನ್ಸ್ ಎಲ್ಲ ಗೊತ್ತು. ಬಟ್ ಸ್ಟಿಲ್ ನಮ್ಮ ಹುಡುಗ ಆಡ್ತಿರುವಂಥ ಡೆಲ್ಲಿ ಕ್ಯಾಪಿಟಲ್ಸ್, KL Rahul ಅವರ ಟೀಮ್ ನಾಳೆ ನಾವು ಫೇಸ್ ಮಾಡ್ತಾ ಇರೋದು. ಒಂದು ಆಸೆ ಏನಿರುತ್ತೆ ಅಂತಂದ್ರೆ, ನಮ್ಮ KL Rahul ಸಖತ್ತಾಗಿ ಆಡಲಿ, ಬಟ್ ಅಲ್ಟಿಮೇಟ್ಲಿ RCB win ಆಗಲಿ ಅನ್ನೋದು. ಸೊ ಈಗ ತಡ ಮಾಡೋದು ಬೇಡ. RCB versus DC ಬಲಾಬಲ ಹೇಗಿದೆ, ಜೊತೆಗೆ ಪಿಚ್ ಯಾವ ರೀತಿ ಬಿಹೇವ್ ಮಾಡುತ್ತೆ ಚಿನ್ನಸ್ವಾಮಿ ಸ್ಟೇಡಿಯಂ, ಜೊತೆಗೆ ಹೆಡ್ ಟು ಹೆಡ್ ನಮ್ಮ ರೆಕಾರ್ಡ್ ಹೇಗಿದೆ, ಇದೆಲ್ಲದರ ಬಗ್ಗೆ ಕೂಡ ಕಂಪ್ಲೀಟ್ ಆಗಿ ಯಾವುದೇ ಗೊಂದಲ ಇಲ್ಲದೆ ಕೂಲ್ ಆಗಿ ತಿಳಿಸ್ತಾ ಹೋಗ್ತೀವಿ. ಎಸ್, ಫಸ್ಟಿಗೆ ನಾವು ಈ ಹೆಡ್ ಟು ಹೆಡ್ ರೆಕಾರ್ಡ್ ಹೇಗಿದೆ ಅಂತ ನೋಡೋಣ. ಸೊ ಇದುವರೆಗೆ ನಾವು ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು RCB ನಡುವೆ ಎಷ್ಟು ಮ್ಯಾಚ್ ಆಗಿದೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ, IPLನಲ್ಲಿ 31, 31 ಬಾರಿ ನಾವಿಬ್ರು ಕೂಡ ಫೇಸ್ ಟು ಫೇಸ್ ಆಗಿದ್ದೀವಿ, RCB versus Delhi Capitals. ಆ 31 ಮ್ಯಾಚಲ್ಲಿ 19 ಮ್ಯಾಚನ್ನು RCB ಗೆದ್ದಿದೆ, 11 ಮ್ಯಾಚನ್ನು ಮಾತ್ರ DC ಗೆದ್ದಿರೋದು, ಒಂದು ಮ್ಯಾಚಲ್ಲಿ ರಿಸಲ್ಟ್ ಬಂದಿಲ್ಲ. ಸೊ ಅಲ್ಲಿಗೆ ನೀಟಾಗಿ head to head on paper domination RCB ಇದೆ, 31ರಲ್ಲಿ 19 ಗೆದ್ದಿರೋದ್ರಿಂದ. ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಎರಡು ಟೀಮ್ ಕೂಡ, ಡೆಲ್ಲಿ ಹಾಗೆ RCB, ಒಂದು 12 ಮ್ಯಾಚ್ ಆಡಿವೆ. ಅದರಲ್ಲಿ 7 ಮ್ಯಾಚ್ ನಾವು ಗೆದ್ದಿದ್ದೀವಿ, 4 ಮಾತ್ರ DC ಗೆದ್ದಿರೋದು, ಒಂದು ನೋ ರಿಸಲ್ಟ್. ಸೊ ಅಲ್ಲಿಗೆ ವೆರಿ ಕ್ಲಿಯರ್, ಡೆಲ್ಲಿ ಕ್ಯಾಪಿಟಲ್ಸ್ ಅನ್ನ ನಾವು ಸತತವಾಗಿ ಡಾಮಿನೇಟ್ ಮಾಡ್ಕೊಂಡೇ ಬಂದಿದ್ದೀವಿ, ಯಾವತ್ತೂ ಕೂಡ ತುಂಬಾ ಟ್ರಬಲ್ ಮಾಡಿಲ್ಲ ನಮಗೆ. ಸೊ ಈ ಹೆಡ್ ಟು ಹೆಡ್ ಹೇಳುತ್ತೆ. ಬಟ್ ಯಾವಾಗಲೂ ನಾವು ಹೇಳೋ ಹಾಗೆ ಈ ಹಳೆಯ ರೆಕಾರ್ಡ್ಗಳೆಲ್ಲ ಪಾಸ್ಟ್ is past. ನಾಳೆ ಒಂದು ಹೊಸ ಒಂದು ಮ್ಯಾಚ್, RCB last ಈ ಡಾಮಿನೇಟಿಂಗ್ ಥ್ರಿಲ್ಲಿಂಗ್ ವಿಕ್ಟ್ರಿ ನಮ್ಮ ಮುಂಬೈ ಮೇಲೆ, ಚೆನ್ನೈನ ಹೊಡೆದಿರೋದು, KKRನ ಹೊಡೆದಿರೋದು, ಒಂದೊಳ್ಳೆ ಕಾನ್ಫಿಡೆಂಟ್ ಸೈಡಾಗಿ ಕಾಣ್ತಾ ಇದೆ, ಬ್ಯಾಲೆನ್ಸ್ ಸೈಡಾಗಿ ಕಾಣ್ತಾ ಇದೆ. ಇನ್ನು ಡೆಲ್ಲಿ ಬಗ್ಗೆ ಮಾತನಾಡೋದಾದ್ರೆ 3ಕ್ಕೆ 3 ಮ್ಯಾಚನ್ನು ಕೂಡ ಗೆದ್ದು ಅವರು ಕೂಡ ಅಲ್ಟಿಮೇಟ್ ಕಾನ್ಫಿಡೆನ್ಸ್ ಅಲ್ಲಿದ್ದಾರೆ. ಸೊ ಆ ಕಾರಣಕ್ಕೆ ಈಗ DC 3ಕ್ಕೆ 3 ಗೆದ್ದು 4ನೇ ಮ್ಯಾಚ್, ಅದು ಕೂಡ ಟೇಬಲ್ ಟಾಪರ್ ಆಗಿ, ನಾವು ಟೇಬಲ್ 3 ಇದ್ದೀವಿ. ಸೊ ಬಂದಿರೋದು ಎಲ್ಲ ಒಂದ್ ಕಡೆ ಈ ಸಲ ಡೆಲ್ಲಿ ಇನ್ನೊಂದು ಲೆವೆಲಲ್ಲಿ ಬಂದು ನಮ್ಮನ್ನ ಫೈಟ್ ಕೊಡುತ್ತೆ ಅಂತ ಅನಿಸ್ತಾ ಇದೆ. ಅದರಲ್ಲೂ KL Rahul ಅಂತೂ ಅದ್ಭುತವಾದಂಥ ಫಾರ್ಮ್ ಅಲ್ಲಿದ್ದಾರೆ. ಸೊ ನಾವು ನೆಕ್ಸ್ಟ್ ಏನು ನೋಡೋಣ ಅಂತಂದ್ರೆ ಪಿಚ್ ಹೇಗೆ ವರ್ತಿಸುತ್ತೆ ಅಂತ. ಸೊ ಚಿನ್ನಸ್ವಾಮಿ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೇಳಬೇಕಾಗಿಲ್ಲ. ಚೇಸಿಂಗಿಗೆ ಈಸಿ ಆಗಿರುವಂಥ pitch, fast outfield, short boundaries. So ಹಾಗಾಗಿ ಯಾರೇ ಟಾಸ್ ಗೆದ್ರು ಕೂಡ ಇಲ್ಲಿ ಚೇಸಿಂಗ್ ತಗೊಳ್ತಾರೆ. ಸೊ ಎಂಡ್ ಸ್ವಲ್ಪ ಡ್ಯೂ ಫ್ಯಾಕ್ಟರ್ ಎಲ್ಲ ವರ್ಕ್ ಆಗ್ಬೋದು ಒಂದು ಹಂತಕ್ಕೆ ಅಂತ. ಸೊ ಎಂಥ ಟೋಟಲ್ ಆದರೂ ಕೂಡ 200, 220 ಏನೇ ಇದ್ರೂ ಕೂಡ ಚೇಸ್ ಆಗೋ ರೀತಿಯಾದಂಥ ಒಂದು ಪಿಚ್ ಇದು. ಸೊ ಆ ಕಾರಣಕ್ಕೇ ಸ್ವಲ್ಪ ಟೆನ್ಷನ್ ನಮ್ಮ RCBಗೆ. ನಮ್ಮೂರಲ್ಲಿ ಯಾವಾಗಲೂ ನಮ್ಮ ಮ್ಯಾಚ್ಗಳು ಭಾಳ ಟ್ರಿಕ್ಕಿ ಆಗಿರುತ್ತೆ ನಮಗೆ. ಸೊ ಲಾಸ್ಟ್ ಟೈಮ್ ಗುಜರಾತ್ ಅವರು ಬಂದರು, 169 ಮಾತ್ರ ಹೊಡೆದ್ವಿ ನಾವು 8 ವಿಕೆಟ್ಗೆ. ಅವರು ಅದನ್ನು 17.5 ಓವರಲ್ಲಿ ಚೇಸ್ ಮಾಡಿದ್ರು. ಸೊ ಆ ಕಾರಣಕ್ಕೆ ಚಿನ್ನಸ್ವಾಮಿ ಸ್ಟೇಡಿಯಂ ಯಾವತ್ತೂ ಕೂಡ RCBಗೆ ಒಂಥರ ವರನೂ ಹೌದು, ಶಾಪನೂ ಹೌದು. ಸೊ ಇದು ಪಿಚ್ ಬಗ್ಗೆ ನಾವು ನೋಡಿದ್ವಿ. ಇನ್ನು ಎರಡೂ ಟೀಮ್ಗಳ ಬಲಾಬಲ ಕೂಡ ನೀವು ನೋಡಿದ್ರಿ. ಸೊ ಇಲ್ಲಿ ಬಹಳ ಮುಖ್ಯವಾಗಿ ನೆಕ್ಸ್ಟ್ ನಾವು ಮಾತಾಡಬೇಕಾಗಿರೋದೇನು ಅಂತಂದ್ರೆ, ಎರಡು ಟೀಮ್ ಯಾವ ರೀತಿ ಇದೆ ಅಂತ. ಸೊ ಫಸ್ಟಿಗೆ ನಾವು ಡೆಲ್ಲಿ ಟೀಮ್, ಡೆಲ್ಲಿ ಅವರ 11 ಹೇಗಿರುತ್ತೆ, ಸೊ ಅದರ ಬಗ್ಗೆ ಕಣ್ಣಾಯಿಸೋಣ. ಆಸ್ ಯೂಶುವಲ್ ಪ್ಲೇಯಿಂಗ್ 11 ಅಲ್ಲಿ ಜೇಕ್ ಮ್ಯಾಕ್ಗುರ್ಕ್ ಓಪನಿಂಗ್ ಅಲ್ಲಿ ಇರ್ತಾರೆ. ಡೂಪ್ಲೆಸಿ ಅವ್ರ ಜೊತೆ ಈ ಸಲ ಓಪನಿಂಗ್ ಬರುವಂಥ ಚಾನ್ಸಸ್ ಇದೆ. ಯಾಕಂದ್ರೆ ಲಾಸ್ಟ್ ಮ್ಯಾಚ್ ಅಲ್ಲಿ KL open ಮಾಡಿದ್ರು, ಚೆನ್ನಾಗಿ ಆಡಿದ್ರು ಅವರು, ಒಳ್ಳೆ ಸ್ಕೋರ್ ಬಂತು, 50+ 70 ಅಷ್ಟು ಆಡಿದ್ರು. ಬಟ್ ಈ ಸಲ ಡೂಪ್ಲೆಸಿ ವಾಪಸ್ ಬಂದಿರೋದ್ರಿಂದ ಮತ್ತೆ ಅವ್ರು ಓಪನ್ ಮಾಡ್ಬೋದು. ಅಭಿಷೇಕ್ ಬೊರೆಲ್ ಒನ್ ಡೌನ್, ಹಾಗೆ ನಾಲ್ಕನೇ KL Rahul. ಇಲ್ಲಿ ಇನ್ನೂ ಕೂಡ DCಗೆ ಮೆಕ್ಗುರ್ಕ್ ಅವರ ಫೈರಿಂಗ್ ಪವರ್, ಆ ಫೈರ್ ಪವರ್ ಏನಿದೆ ಅದಿನ್ನೂ ಕೂಡ ಎಕ್ಸ್ಪೋಸ್ ಆಗಿಲ್ಲ, ಇನ್ನೂ ಬಂದಿಲ್ಲ ಅವ್ರ ಕಡೆಯಿಂದ. ಬರ್ದೇನೆ ಇಷ್ಟರ ಮಟ್ಟಿಗೆ ಅವರು ಆಡ್ತಿದ್ದಾರೆ. ಏನಾದರೂ ಮೆಕ್ಗುರ್ಕ್ ಕೂಡ ಏನಾದರೂ ಪಾರ್ಟಿ ಜಾಯ್ನ್ ಆದರೆ ಕತೆ ಮುಗೀತು. ಸಿ, ಟಾಪ್ 4 ಇದೆಯಲ್ಲ, ಸಕ್ಕತ್ತಾಗಿದೆ. ಅಭಿಷೇಕ್ ಪೊರೆಲ್ ಕೂಡ ಅದ್ಭುತವಾದಂಥ ಟ್ಯಾಲೆಂಟ್, ವಿಕೆಟ್ ಕೀಪರ್. ಇದು ಟಾಪ್ 4. ಇನ್ ನೆಕ್ಸ್ಟ್ 4 ನೋಡೋದಾದ್ರೆ ಕ್ಯಾಪ್ಟನ್ ಅಕ್ಷರ್ ಪಟೇಲ್ ಅವರೇ ಟಾಪ್ ಆರ್ಡರ್ ಬ್ಯಾಟಿಂಗ್ ಬರ್ತಿದ್ದಾರೆ, ಅದ್ಭುತವಾದ ಬ್ಯಾಟಿಂಗ್ ಫಾರ್ಮಲ್ಲೂ ಕೂಡ ಇದ್ದಾರೆ. Tristan Stubbs any day dangerous player Stubbs ಅಂತೂ. ಇನ್ನು ವಿಪ್ರಾಜ್ ನಿಗಮ್ ಈ ಸೀಸನ್ ಒಂದು ಶೋಧ ಅಂತ ಹೇಳಬೇಕು. ಬ್ಯೂಟಿಫುಲ್ ಆಗಿ ಆಡ್ತಾರೆ, ಅದರಲ್ಲೂ ಟೆನ್ಷನ್ ಇಲ್ಲದೆ. ನೀವು ಆ ಮ್ಯಾಚ್ ಗೆದ್ದಿದ್ದು ನಿಮಗೆ ಗೊತ್ತಿದೆಯಲ್ಲ, ಅಶುತೋಷ್ ಮತ್ತು ವಿಪ್ರಾಜ್ ಹೊಡೆದಿದ್ದು. ಸೊ ಈತ ಕೂಡ ಡೇಂಜರಸ್ ಪ್ಲೇಯರನ್ನೇ. ಮಿಚೆಲ್ ಸ್ಟಾರ್ಕ್, ಕುಲ್ದೀಪ್ ಯಾದವ್, ಮುಖೇಶ್ ಕುಮಾರ್, ಮೋಹಿತ್ ಶರ್ಮಾ, ಇದು ಅವರ ಬೌಲಿಂಗ್ ಅಟ್ಯಾಕ್. ಇನ್ನು ಇಂಪ್ಯಾಕ್ಟ್ ಆಗಿ ಅಶುತೋಷ್ ಶರ್ಮಾ ಎಂಟ್ರಿ ಆಗ್ತಾರೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ ಹೀಗಿದೆ ಅವರ ಟೀಮ್, ವೆಲ್ ಬ್ಯಾಲೆನ್ಸ್ಡ್ ಬ್ಯಾಟಿಂಗ್, ಒಳ್ಳೆ ಫೈರ್ ಪವರ್ ಇದೆ. KL Rahul ಅಂತ ಬಹಳ ಕೂಲ್ ಹೆಡೆಡ್ ಪ್ಲೇಯರ್ಸ್ ಇದ್ದಾರೆ. ಡೂಪ್ಲೆಸಿಗಿಂತ ಬೇಕಾ ನಮಗೆ ಸೀನಿಯರ್ ಮೋಸ್ಟ್ ಇದ್ದಾರೆ. ಅವ್ರು ಹೇಗೆ ಎಲ್ಲರ ಜೊತೆ ಕಂಬೈನ್ ಮಾಡ್ಕೊಂಡು ಬ್ಯಾಟಿಂಗ್ ಮಾಡ್ಕೊಂಡು ಹೋಗ್ತಾರೆ ಗೊತ್ತು. ಯಂಗ್ಸ್ಟರ್ಸ್ ಅಂತೂ ಸಖತ್ತಾಗಿದ್ದಾರೆ. ಸೊ ಆ ಕಾರಣಕ್ಕೆ RCBಗೆ ಡೆಲ್ಲಿ 11 ಏನಿದೆ ತುಂಬ ಚಾಲೆಂಜಿಂಗ್ ಆಗಿದೆ. ಮೋಹಿತ್ ಶರ್ಮಾ ಅಂತ ಎಕ್ಸ್ಪೀರಿಯನ್ಸ್ ಇರೋರು, ಮಿಚೆಲ್ ಸ್ಟಾರ್ಕ್ ಅಂತ ಎಕ್ಸ್ಪೀರಿಯನ್ಸ್ ಇರುವಂಥ ಬೌಲರ್ಸ್, ಕುಲ್ದೀಪ್ ಯಾದವ್ ಅಂತೂ ಮಾಸ್ಟರ್, ಮುಖೇಶ್ ಕುಮಾರ್ ಬಗ್ಗೆ ಏನು ಹೇಳೋದು, clever bowler. So total Delhi team ನೋಡಿದ್ರೆ ಒಳ್ಳೆ ಖದರ್ ಆಗಿದ್ದಾರೆ ಇವರು ಟೀಮು. ನಮ್ಮ RCB ವಿಚಾರಕ್ಕೆ ಬರೋಣ. ಸೊ RCBದು ನಿಮಗೆಲ್ಲ ಗೊತ್ತಿರೋ ಹಾಗೆ ಟಾಪ್ ಆರ್ಡರ್ ಏನೋ ತುಂಬ ಚೇಂಜಸ್ ಆಗಲ್ಲ ಈ ಸಲ 11 ಅಂತ ನಾನು ಅನ್ಕೊಂಡಿದ್ದೀನಿ. ಬಟ್ ಸ್ಟಿಲ್ ನಾವು ಓವರ್ ಆಲ್ ಟೀಮ್ ನೋಡಿದ್ರೆ ಫಿಲ್ ಸಾಲ್ಟ್, ಕೊಹ್ಲಿ, ಪಟಿದಾರ್ ಟಾಪ್ ಸ್ಲಾಟಲ್ಲಿ, ಪಡಿಕಲ್ ಒನ್ ಡೌನ್, ಅದೇ ಮೊನ್ನೆ ಆಡ್ದಂಗೆ ಆಡಿಸ್ತಾರೆ, ಪಡಿಕಲ್ ಒನ್ ಡೌನ್ ಬರ್ತಾರೆ. Livingstone, Jitesh Sharma. Livingstone still disappoint ಮಾಡಿದ್ದಾರೆ, ಹೌದು, ಅಲ್ಲಲ್ಲಿ ಕ್ಯಾಮಿಯೋ ಆಡಿದ್ದಾರೆ. ಬಟ್ ನಾವು ಲಿವಿಂಗ್ ಸ್ಟೋನಿಂದ ಇನ್ನೂ ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂತ ಪ್ಲೇಯರ್, ಡೆಡ್ಲಿ ಬ್ಯಾಟ್ಸ್ಮನ್. ಸೊ ಅವರು ಅವರ ಪೊಟೆನ್ಷಿಯಲ್ಗೆ ಅದರಲ್ಲೂ ಚಿನ್ನಸ್ವಾಮಿಲಿ ಆಡಲೇಬೇಕು. ಜಿತೇಶ್ ಅಂತೂ ಬಿಡಿ, ಲಾಸ್ಟ್ ಮ್ಯಾಚಲ್ಲಿ ಚಿಂದಿ ಉಡಾಯಿಸಿದ್ರು ಅವರು, ಚೀಕಿ ಇನ್ನಿಂಗ್ಸ್ ಅದು, ಒಂದೊಂದು ಶಾಟ್ ಕೂಡ ABDK ಅವ್ರನ್ನ ನೆನ್ಪು ಮಾಡ್ತು, ಆ ಗ್ಲಿಮ್ಸ್ ತೋರಿಸ್ತು. ಇನ್ನು ಟಿಮ್ ಡೇವಿಡ್ ಎಲ್ಲ 4 ಮ್ಯಾಚಲ್ಲೂ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಕೃಣಾಲ್ ಪಾಂಡ್ಯ ಅಂತೂ ಲಾಸ್ಟ್ ಮ್ಯಾಚ್ನ ಹೀರೋ, ಅವ್ರ ಬಗ್ಗೆ ಏನು ವಿಶೇಷವಾಗಿ ಹೇಳಬೇಕಾಗಿಲ್ಲ, ನಿಮಗೆ ಗೊತ್ತು. ಇನ್ನು ಭುವನೇಶ್ವರ್ ಕುಮಾರ್, ಹೇಜಲ್ವುಡ್ ಅವರ ಎಕ್ಸ್ಪೀರಿಯನ್ಸ್ ತುಂಬ ಹೆಲ್ಪ್ ಆಗ್ತಿದೆ, ಅದನ್ನು ನಾವು ಹಿಂದಿನ ಮ್ಯಾಚಲ್ಲೂ ನೋಡಿದ್ದೀವಿ. ಇನ್ನು ಯಶ್ ದಯಾಳ್ ಅಲ್ಲಲ್ಲಿ ವಿಕೆಟ್ಸ್ ತೆಗಿತಾ ಇವ್ರಿಗೆ ಸಪೋರ್ಟ್ ಮಾಡಿಕೊಂಡು ತುಂಬ ಚೆನ್ನಾಗಿ ಬಾಲ್ ಮಾಡ್ತಿದ್ದಾರೆ. ಸೊ ಅದೇ ಇಂಪ್ಯಾಕ್ಟ್ ಆಗಿ ಯಾರನ್ನ ತಗೊಳ್ತೀರಾ ಅಂತ ನಾವು ಹಿಂದೆ ಕೂಡ ಸಜೆಸ್ಟ್ ಮಾಡಿದ್ವಿ. ಚಿನ್ನಸ್ವಾಮಿಲಿ ರಶೀಕ್ ದಾರ್ ಸಲಾಮ್ ಅಂತ ಹೊಸ ಪ್ಲೇಯರ್ಗಳು ಈಗ ಬೇಡ ಅಂತ, ಇನಿಷಿಯಲ್ ಸ್ಟೇಜಲ್ಲಿ ಬೇಡ.
ಸ್ವಪ್ನಿಲ್ ಸಿಂಗ್ ಅವ್ರು ಬರಲಿ ಅಂತ. ಬಟ್ ಯಾಕೆ ಸ್ವಪ್ನಿಲ್ ಬರ್ತಿಲ್ಲ ಅಂತಂದರೆ, ಅಲ್ಲಿ ಕೃಣಾಲ್ ಪಾಂಡ್ಯ ಕೂಡ ಲೆಫ್ಟ್ ಹ್ಯಾಂಡೆಡ್ ಬೌಲರ್ ಇದ್ದಾರೆ, ಲೆಫ್ಟ್ ಹ್ಯಾಂಡ್ ಬೌಲರ್ ಇದ್ದಾರೆ. ಇವರು ಕೂಡ ಆಲ್ಮೋಸ್ಟ್ ಅದೇ ಕೆಟಗರಿ ಬರ್ತಾರೆ ಸ್ವಪ್ನಿಲ್. ಸೊ ಆ ಕಾರಣಕ್ಕೆ RCB ಇನ್ನೂ ಕೂಡ ಯೋಚನೆ ಮಾಡ್ತಾ ಇದೆ ಅವ್ರನ್ನ ಟೀಮ್ ಒಳಗೆ ತಗೊಳಕ್ಕೆ. ಸೊ ಹಾಗಾಗಿ ಮೇ ಬಿ ಸುಯಶ್ಗೆ ಹೋಗ್ತಾರೆ ಅಂತ ಅನ್ಸುತ್ತೆ. ಬಟ್ ಸುಯಶ್ ಹೇಗೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಪರ್ಫಾರ್ಮ್ ಮಾಡ್ತಾರೆ ಅನ್ನೋದು ಇನ್ನೂ ಕೂಡ ಪ್ರಶ್ನೆ. ಸೊ ಯಾಕಂದರೆ ನಾವು ಹಿಂದೆ ಏನು GT ಮೇಲೆ ಇದೇ ಪಿಚ್ಚಲ್ಲಿ ಆಡಿದ್ವಲ್ಲ ಬೆಂಗಳೂರಲ್ಲಿ, ಸೊ ಅವತ್ತು ನೋಡಿದಾಗ ಭುವನೇಶ್ವರ್ ಒಬ್ಬರು ಮಾತ್ರ ಸ್ವಲ್ಪ ಚೆನ್ನಾಗಿ ಮಾಡಿದ್ದು. 5.8 ಎಕಾನಮಿ, 4 ಓವರ್ಲಿ 23 ರನ್, 1 ವಿಕೆಟ್. ಹೇಜಲ್ವುಡ್ ತುಂಬ ಕಾಸ್ಟ್ಲಿ ಆಗಿದ್ರು ಅವತ್ತು, 3.5, 43 ರನ್, 1 ವಿಕೆಟ್. ದಯಾಳ್ ಚೆನ್ನಾಗಿ ಮಾಡಿದರು. ಸೊ ದಯಾಳ್ ಅವ್ರನ್ನ ಈ ಮೂರು ಹಾಗೆ ಇರುತ್ತೆ. ರಶೀಕ್ ದಾರ್ ಸಲಾಮ್ ಲಾಸ್ಟ್ ಟೈಮ್ ಯಾಕೆ ಪ್ಲೇ ಅಲ್ಲಿ ಆಡ್ಸಿದ್ರು ಗೊತ್ತಾಗಲಿಲ್ಲ, ಯಾಕಂದರೆ ಪ್ರಾಕ್ಟೀಸಲ್ಲಿ ಚೆನ್ನಾಗಿ ಮಾಡಿದ್ರು ಅವರು. ಸೊ ಆ ರೀಸನ್ಗೆ 3 ಓವರ್ಗೆ 35 ರನ್ ಲಾಸ್ಟ್ ಮ್ಯಾಚಲ್ಲಿ GT ಮೇಲೆ, ಕಾಸ್ಟ್ಲಿಯೆಸ್ಟ್ ಅವರೇ. ಕೃಣಾಲ್ ಪಾಂಡ್ಯ ಕೂಡ ಲಾಸ್ಟ್ ಟೈಮ್ ಕಾಸ್ಟ್ಲಿ ಆಗಿದ್ರು, ಬಟ್ ಈ ಸಲ ಅವರು ಮೊನ್ನೆ ಮ್ಯಾಚಿಂದ ಫುಲ್ ಫೈರ್ ಆಗಿದ್ದಾರೆ. ಸೊ ಲಿವಿಂಗ್ ಸ್ಟೋನ್ ಒಂದು ಓವರ್ ಕೊಟ್ಟಿದ್ರು, 12 ರನ್. ಸೊ ಮೇ ಬಿ ಇದೇ ಟೀಮ್ ಮುಂದುವರಿಯುತ್ತೆ, ತುಂಬ ಚೇಂಜಸ್ ಮಾಡಲ್ಲ ಅಂತ ಅನ್ಕೋತೀನಿ. ಸೊ ಓವರಾಲ್ ಟೀಮ್, ಎರಡು ಟೀಮ್ ನೋಡಿದ್ರೆ ತುಂಬ ಸೆಟ್ಲ್ ಆಗಿರುವಂಥ ಟೀಮ್ಗಳಿದೆ, ಬ್ಯಾಲೆನ್ಸ್ಡ್ ಆಗಿರುವಂಥ ತಂಡ. ಸೊ ಒಂದು ಒಳ್ಳೆ ಎರಡು ಕ್ವಾಲಿಟಿ ಟೀಮ್ನ ಮುಖಾಮುಖಿಯನ್ನು ನಾನು ನಾಳೆ ನೋಡ್ಬೋದು. ಸೊ ಇನ್ನು ರಾಹುಲ್ ಬಗ್ಗೆ ನಾವು ಹಾಗೆ ಹೇಳೋದಾದರೆ, ರಾಹುಲ್ ಅವ್ರನ್ನೂ ಕೂಡ ಸಪೋರ್ಟ್ ಮಾಡ್ತಾ ಟೀಮ್ ಕರುಣ್ ನಾಯರ್ನ ಏನಾದರೂ ಅವ್ರು ಆಡಿಸ್ತಾರಾ ಅಂತ ಸದ್ಯಕ್ಕಂತೂ ಡೌಟ್ ಅನಿಸುತ್ತೆ. ಸೊ ಚಿನ್ನಸ್ವಾಮಿ ಆಗಿರೋದ್ರಿಂದ ಒಂದು ಟ್ರೈ ಕೊಡ್ಬೋದಾ ಅಂತ. ಬಟ್ ಸದ್ಯಕ್ಕೆ ಅಭಿಷೇಕ್ ಪುರೆಲ್ ಎಲ್ಲರೂ ಕೂಡ ಸ್ವಲ್ಪ ಸೆಟ್ಲ್ ಆಗಿ 3ಕ್ಕೆ 3 ಗೆದ್ದಿರೋದ್ರಿಂದ ಚೇಂಜ್ ಮಾಡಲ್ಲ ಇಲ್ಲವೇನಂತ ಅನ್ನಿಸ್ತಾ ಇದೆ. ಬಟ್ ಕರುಣ್ ಆಡಿದ್ರೆ ಚೆನ್ನಾಗಿರುತ್ತೆ, ನಮ್ಮ ಕರ್ನಾಟಕದ ಹುಡುಗ. ಸೊ ಕನ್ನಡದ ಒಂದು ಪಿಚ್ನಲ್ಲಿ ಆಡಿದ್ರೆ ನಮಗೂ ಕೂಡ ನೋಡೋಕೆ ಮಜಾ ಆಗುತ್ತೆ. ಸೊ ನಿಮ್ಗೇನು ಅನ್ಸುತ್ತೆ, ನಾಳೆ ಯಾರು ಗೆಲ್ಬೋದು, ಏನು ಟೀಮ್ ಕಾಂಬಿನೇಷನ್ ಹೇಗಿರಬೇಕು, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.